ಮರ್ಯಾದೆಯಿಂದ ಗ್ಯಾಸ್ ಆನ್ ಆದರೆ ಸರಿ, ಇಲ್ಲ ಅಂದರೆ ಮತ್ತೆ ಪರಿಣಾಮ ಸರಿ ಇರೋದಿಲ್ಲ. ನಾನಂತೂ ಹೊಟ್ಟೆ ಹಸ್ಕೊಂಡೆಲ್ಲ ಮಲಗಕ್ಕೆ ಸೀನೇ ಇಲ್ಲ ಅಂತ ಹೇಳಿ ವಿನಯ್ ಈಗ ನೇರವಾಗಿ ಪ್ರತಾಪ್ಗೆ ಎಚ್ಚರಿಕೆ ಕೊಟ್ಟಿದ್ದಾನೆ. ಹೌದು, ಹಾಗಾದ್ರೆ ಬಿಗ್ ಬಾಸ್ನಲ್ಲಿ ಗ್ಯಾಸ್ ಆಫ್ ಆಗಿದ್ದು ಯಾಕೆ? ಯಾರಿಗೂ ಅಡುಗೆ ಆಗದಿರೋ ಮುಂಚೆನೇ ಆಫ್ ಆಗಿರೋದು ಏನಕ್ಕೆ? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಡಲು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈತ ಪ್ರತಾಪ್ ಮುದ್ದೆ ಮಾಡ್ತಿರ್ತಾನೆ. ಮುದ್ದೆ ಮಾಡ್ಬೇಕಾದ್ರೆ ಗ್ಯಾಸ್ ಆಫ್ ಏನೋ ಮಾಡೋದು ಅಂತ ಹೇಳಿ ನಮ್ರತ ಕೇಳಿದಾಗ, ನಾನು ರೆಸ್ಪಾನ್ಸಿಬಲ್ ತಾಂತೀನಿ, ಗ್ಯಾಸ್ ಏನಕ್ಕೂ ಆಫ್ ಆಗೋದಿಲ್ಲ, ಮುದ್ದೆ ಮಾಡೋದು ತಪ್ಪು ಅಂತ ಯಾರು ಹೇಳಿದ್ರು, ಮುದ್ದೆ ಮಾಡ್ತೀನಿ ಏನು ತಪ್ಪಾಗುತ್ತೆ ಅಂತ ಹೇಳಿ ಪ್ರತಾಪ್ ವಾದವನ್ನು ಮಾಡ್ತಾನೆ. ಕೊನೆಗೆ ಕಾರ್ತಿಕ್ ಇದ್ದವನು, ಏ ಮಾಡೋ ಮಾರಾಯ ಮುದ್ದೆ, ನಾನಿದ್ದೀನಿ ಅಂತ ಹೇಳಿ ಕಾರ್ತಿಕ್ ತಲೆ ಕೊಡ್ತಾನೆ. ಇದ್ರ ಮಂತ ಪ್ರತಾಪ್ ಮುದ್ದೆ ಮಾಡ್ತಾನೆ. ಪ್ರತಾಪ್ ಮುದ್ದೆ ಮಾಡಿದ ನಂತರ ಕಾರ್ತಿಕ್, ಪ್ರತಾಪ್, ತುಕಾಲಿ, ವರ್ತೂರ್ 4 ಜನ 4 ಮುದ್ದೆ ಮಾಡ್ಕೊಂಡು ತಿಂತಾರೆ. ಈ ತಿಂದಾದ ಸೆಕೆಂಡೇ ಗ್ಯಾಸ್ ಆಫ್ ಆಗಿ ಹೋಗುತ್ತೆ. ಇನ್ನೂ ಕೂಡ ಮನೇಲಿ ರೈಸ್ ಮಾಡಿರೋದಿಲ್ಲ. ಇಲ್ಲಿ ಗ್ಯಾಸ್ ಆಫ್ ಆಗಿ ಹೋಗುತ್ತೆ. ಆಗ ವಿನಯ್ಗೆ ಈ ವಿಷಯ ಸಿರಿ ಹೇಳ್ತಾಳೆ. ಹೇಳಿದ ತಕ್ಷಣ ವಿನಯ್ ಬಂದು ನೇರವಾಗಿ ಪ್ರತಾಪ್ಗೆ ಹೇಳೋದಿಷ್ಟೇ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಬೇಕಾಗಿಲ್ಲ, ಗ್ಯಾಸ್ ಆನ್ ಆಗಬೇಕು, ಈಗ ರೈಸ್ ಆಗಬೇಕು, ಹೊಟ್ಟೆ ಹಸ್ಕೊಂಡೆಲ್ಲ ನಾನು ಮಲಗೋಕೆ ಸೀನಿಲ್ಲ, ಹೊಟ್ಟೆ ಹಸ್ಕೊಂಡಾಗ ಏನೋ ಆಯಿತು ಅಂದರೆ ಮಾತ್ರ ಪ್ರತಾಪ್ ಹೇಳ್ತಿದ್ದೀನಿ, ನೀನು ಏನು ಮಾಡ್ತೀರ ನನಗಂತೂ ಇವತ್ತು ಗೊತ್ತಿಲ್ಲ, ಇದು ನೀನು ಕೊಡ್ತಾರಂತ ಕಡೆ ಎಚ್ಚರಿಕೆ ಅಂದ್ಕೊಳ್ಳು, ಈ ಗ್ಯಾಸ್ ಆನ್ ಮಾಡಿಸು ಅಂತ ಹೇಳಿ ವಿನಯ್ ಎದುರಿಸ್ತಾನೆ.